ನನಗೆ ಮುದ್ದೇನಹಳ್ಳಿಗೆ ಹೋದಾಗ ಮುದ್ದೇನಹಳ್ಳಿದೇ ದೊಡ್ಡ ಕಷ್ಟ ಅನ್ಕೊಂಡೆ, ಮಂಚನಹಳ್ಳಿಗೆ ಹೋದಾಗ ಅದು ಇನ್ನೂ ಕಷ್ಟ ಅನ್ಕೊಂಡೆ. ಗೊಲ್ಲಹಳ್ಳಿ ಪಂಚಾಯತಿಗೆ ಚಿಕ್ಕಬಳ್ಳಾಪುರ ಕೂದಲೆಳೆ ದೂರದಲ್ಲಿದೆ, ಏನು ಅಭಿವೃದ್ಧಿ ಆಗಿದೆ, ಏನು ಡೆವಲಪ್ ಆಗಿದೆ ಈ ಊರಿಗೆ? ಸ್ವಾತಂತ್ರ್ಯ ಒಂದು ವಾಟರ್ ಫಿಲ್ಟರ್ ಹಾಕ್ಸೋಕ್ಕಾಗಲಿಲ್ಲ ಸರ್. ನನಗೆ ಅನ್ಸುತ್ತಪ್ಪ ಜೀವನ ಹೆಂಗೆ ಮಾಡ್ತಾರೆ ಹೆಂಗೆ, ನನಗೆ ಅಯ್ಯೋ ಅನ್ಸುತ್ತೆ. ನೀವು ಭಾಳಷ್ಟು ಜನ ನೀವು ನನ್ನ ಜೊತೆ ಬರಬೇಕು ಮನೆಗಳಿಗೆ, ಸಂಧಿಗಳಿಗೆಲ್ಲ. ನೀವು ನಿಮಗೆ ನಿಜವಾದ ಕಷ್ಟ ಅರಿವಾಗುತ್ತೆ. ಭಾಳಷ್ಟು ಜನ ಅನ್ಕೊಂತೀವಿ ನಾವು ಬಡವರು ಅಂತ, ನಿಜವಾದ ಬಡತನ ಹಳ್ಳಿಗಳಲ್ಲಿದೆ. ಟೆಕ್ನಿಕಲ್ ರೀಸನ್ಸಿಂದ ಮನೆ ರಿಜೆಕ್ಟ್ ಆಗಿರುತ್ತೆ, ಸ್ವಾಮಿ ಮನೆ ಕೊಡಿಸಿ ಅಂತಾರೆ. ಆ ಪೊಸಿಷನ್ಗೆ ಹೋಗ್ತೀನಲ್ಲ ಒಂದಿನ, ಆವತ್ತು ಇದನ್ನ ಇಂಪ್ಲಿಮೆಂಟ್ ಮಾಡ್ತೀನಿ. ಎಲ್ಲರೂ ಮೀಟಿಂಗ್ಗಳು ಮಾಡಿ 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 ಕಡಿದು ಕಟ್ಟೆ ಹಾಕಿ ದುರ್ಗಶ್ರೀ ಗ್ರ್ಯಾಂಡಲ್ಲಿ ಟೀ ಕುಡ್ಕೊಂಡು ಕೂತಿದ್ದಾರೆ. ನಾನು ದುರ್ಗಶ್ರೀ ಗ್ರ್ಯಾಂಡಲ್ಲಿ ಟೀ ಕುಡಿಯಲ್ಲ, ದುರ್ಗಾ ಮಹೇಶ್ವರಿ ಆಶೀರ್ವಾದದಿಂದ ಹಳ್ಳಿಗೆ ಬರ್ತಾ ಇದ್ದೀನಿ. ಗೊಲ್ಲಹಳ್ಳಿ ಪಂಚಾಯತಿಯಲ್ಲಿ ತುಂಬಾ ಸಮಸ್ಯೆಗಳಿದೆ. ನನಗೆ ಇದುವರೆಗೂ ಇದು 11ನೇ ವಿಲೇಜು, ಇವತ್ತು ನಿನ್ನೆ 4, ಮೊನ್ನೆ 5, ಇವತ್ತು ಜಂಗಮಾರಪ್ಪನಹಳ್ಳಿ ಮಾರಪ್ಪನಹಳ್ಳಿ 11 ವಿಲೇಜಲ್ಲಿ. ಈ 11 ವಿಲೇಜಲ್ಲಿ ಕನಿಷ್ಠ ಒಂದು 400 ಬಂದಿರುತ್ತೆ ಪೆನ್ಷನ್ ಬರ್ತಿಲ್ಲ, ವಿಡೋ ಪೆನ್ಷನ್ ಬರ್ತಿಲ್ಲ ಅಂತ ಒಂದು. ಏನಂದ್ರೆ ಏನೋ ಟೆಕ್ನಿಕಲ್ ಸಮಸ್ಯೆಯಿಂದ. ಮತ್ತೆ ಕನಿಷ್ಠ ಪ್ರತಿ ಊರಲ್ಲಿ 50-60 ಜನ ಅರ್ಜಿ ಕೊಡ್ತಿದ್ದಾರೆ, ನಮಗೆ ಸೈಟ್ಗಳಿಲ್ಲ, ಜೀವನ ಮಾಡೋಕ್ಕೆ ಆಧಾರ ಇಲ್ಲ ಅಂತ. ಮತ್ತೆ ಮನೆಗಳಿಗೆ ನಾನು ಹಾಕ್ಸೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ಇನ್ನೆಲ್ಲ ರಸ್ತೆಗಳು ಈ 3, ಮತ್ತು ಇದು 1.5 ಕಿಲೋಮೀಟರ್ ರಸ್ತೆ ಕೇಳಿದ್ದಾರೆ, ಈ ರಸ್ತೆನ ನಾನು ಹಾಕ್ಕೊಡ್ತೀನಿ. ಆಲ್ಮೋಸ್ಟ್ ಅಲ್ಲಿ 7 + 2 ಇದೊಂದೂವರೆ, ಒಟ್ಟು 11 ಕಿಲೋಮೀಟರ್ ರಸ್ತೆ ಆಯ್ತಿದು. ಇದೆಲ್ಲ ಕೇಳಿದ್ದಾರೆ. ಮೂಲಭೂತ ಸೌಲಭ್ಯಗಳು ಹಳ್ಳಿ ಹಳ್ಳಿನೂ ಸುತ್ತಿದ್ದೀನಿ, ಬಟ್ ಭಾಳ ಹಿಂದುಳಿದಿದೆ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಸರ್, ಈಗ ಗ್ರಾಮ ಪಂಚಾಯತಿಗಳ PDOಗಳಿರ್ಬೋದು, ಕಂದಾಯ ಅಧಿಕಾರಿಗಳಿರ್ಬೋದು, ಅವ್ರ ಕಾರ್ಯವೈಖರಿ ಹೇಗಿದೆ?
ಏನಾಗುತ್ತೆ ಸರ್, ಈಗ ಅವರೆಲ್ಲೋ ಆಫೀಸಲ್ಲಿ ಕೂತ್ಕೊಂಡ್ರೆ ಕಷ್ಟಗಳು ಗೊತ್ತಾಗಲ್ಲ. ನಾನೀಗ ಗೊತ್ತಾಗ್ತಿರೋದಕ್ಕೆ ನನಗೆ ಅನ್ಸುತ್ತಪ್ಪ ಜೀವನ ಹೆಂಗೆ ಮಾಡ್ತಾರೆ ಹೆಂಗೆ, ನನಗೆ ಅಯ್ಯೋ ಅನ್ಸುತ್ತೆ. ನೀವು ಭಾಳಷ್ಟು ಜನ ನೀವು ನನ್ನ ಜೊತೆ ಬರಬೇಕು ಮನೆಗಳಿಗೆ, ಸಂಧಿಗಳಿಗೆಲ್ಲ. ನೀವು ನಿಮಗೆ ನಿಜವಾದ ಕಷ್ಟ ಅರಿವಾಗುತ್ತೆ. ಭಾಳಷ್ಟು ಜನ ಅನ್ಕೊಂತೀವಿ ನಾವು ಬಡವರು ಅಂತ, ನಿಜವಾದ ಬಡತನ ಹಳ್ಳಿಗಳ. ಪಾಪ ಅದು ಹೆಂಗೆ ಇಷ್ಟಿಷ್ಟು ಮನೆಗಳಲ್ಲಿ 5-6 ಜನ ಅದು ಹೆಂಗೆ ವಾಸ ಮಾಡ್ತಾರೆ, ಜೀವನಕ್ಕೆ ಏನು ಮಾಡ್ತಾರೆ. ನಾನು ಕೆಲವು ಮನೆಗಳಲ್ಲಿ ಹೋಗ್ತೀನಿ, ಪಾಪ ನಿನ್ನೆ ಮಧ್ಯಾಹ್ನದ ತಂಗಳನ್ನ ತಿನ್ನೋ ಕುಟುಂಬಗಳು ನಾನು ನೋಡಿದ್ದೀನಿ. ಇಷ್ಟು ಕಷ್ಟದಲ್ಲಿ ಇರ್ತಾರೆ ಅಲ್ವಾ. ನನಗೆ ಗೊತ್ತಿರೋ ಪ್ರಕಾರ ಈ ಕಷ್ಟಗಳು ಕೇಳಬೇಕು.
ಹೌದು ಸರ್, ಯಾಕಂದ್ರೆ ಅಧಿಕಾರಿಗಳು
ಈ ಕಷ್ಟಗಳಿಗೆ ಸ್ಪಂದಿಸಿದ್ರೆ ಜನ ತೀರ್ಮಾನ ಮಾಡ್ತಾರೆ. ಹಳ್ಳಿಗಳಿಗೆ ಬಂದು ಯಾರು ಜನರು ಕಷ್ಟ ಕೇಳದೆ ಅವ್ರ ಸಮಸ್ಯೆಗಳಿಗೆ ಸ್ಪಂದಿಸದೆ ಮಾಡಿದ್ರೆ ಹೀಗೆ ಆಗೋದು. ಬಟ್ ನಾನು ಸ್ಪಂದಿಸೋ ಪ್ರಯತ್ನ ಪಡ್ತಿದ್ದೀನಿ.
ಸರ್, ಯಾಕಂದ್ರೆ ಅಧಿಕಾರಿಗಳ ಸ್ಪಂದಿಸಿದ್ರೆ ಇಷ್ಟೊತ್ತಿಗೆ ಎಷ್ಟೋ ಸಮಸ್ಯೆ ಸಾಲ್ವ್ ಆಗ್ತಿತ್ತು.
ಬರಬೇಕಲ್ಲ, ಅವತ್ತು pradeepeshwar MLA ಆಗಿರಲಿಲ್ಲ, ಈಗ ಆಗಿದ್ದಾರೆ. ನಾನು ಅದಕ್ಕೆ ಹಳ್ಳಿ ಹಳ್ಳಿಗೂ ಬರ್ತಿದ್ದೀನಿ. ಸೊ ನಾನು ಹೇಳದ್ನಲ್ಲ, ನನಗೆ ಗೊತ್ತಿರೋ ಪ್ರಕಾರ 10 ಕೋಟಿ ಅನುದಾನ ಸಾಕಾಗೋದೇ ಇಲ್ಲ ಗೊಲ್ಲಹಳ್ಳಿಗೆ. ಮತ್ತು ತುಂಬ ಸಮಸ್ಯೆಗಳು ಹೇಳ್ತಾರೆ ಸರ್. ಕೆಲವು ಕಾನೂನಲ್ಲಿ ಅವಕಾಶ ಇರುತ್ತೆ, ಕಾನೂನಲ್ಲಿ ಅವಕಾಶ ಇರಲ್ಲ, ಅದನ್ನೆಲ್ಲ ಕೇಳಬೇಕಾಗುತ್ತೆ. ಕೆಲವು ವೈಯಕ್ತಿಕವಾಗಿ ಸಹಾಯ ಮಾಡಬೇಕಾಗುತ್ತೆ. ನಡೀತಾ ಇದೆ ಸರ್.
ತಾವೇನು ದೆಹಲಿಗೆ ಏನೋ ಏನು?
ಇಲ್ಲ ಇಲ್ಲ, ಸ್ವಲ್ಪ ನಾನು ದೆಹಲಿಗೆ ಅಂದರೆ ನಂದು ಶಿಕ್ಷಣ ಸಂಸ್ಥೆ ಇದೆ, ಅಲ್ಲಿ ನಾನು ಪಾಠ ಮಾಡೋಕ್ಕಷ್ಟೆ ಅಲ್ವಾ. ಇನ್ನೇನು ರಾಜಕೀಯ ಕಾರಣಕ್ಕೆ ನನಗೇನು ಅದು ಆಸೆ ಇಲ್ಲ.
ಸರ್, ರಾಜ್ಯದಲ್ಲಿ KPCC ಅಧ್ಯಕ್ಷರು ಇದು ಚೇಂಜಸ್ ಆಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಇರ್ಬೋದು ಅಥವಾ ಈಶ್ವರ ಖಂಡ್ರೆ ಇಬ್ಬರಲ್ಲಿ ಒಬ್ರು ಆಗ್ಬೋದು ಅನ್ನೋ ಚರ್ಚೆ ನಡೀತಾ ಇದೆ. ಏನಾದ್ರು ಏನ್ ನಡೀತಿದೆ ಸರ್?
ನನಗೆ ಅದೇ KPCC ಬಗ್ಗೆ ಮಾತಾಡೋಷ್ಟು ಅರ್ಹತೆ ನನಗಿಲ್ಲ, ಅದು ಹೈಕಮಾಂಡ್ ನೋಡ್ಕೊಳ್ಳುತ್ತೆ.
ಏನಾದ್ರು ತಮ್ಮ ಗಮನ ಆದ್ರೆ ಸರ್ ಚರ್ಚೆ ಏನಾದ್ರು ಇಂಟರ್ನಲ್
ಚರ್ಚೆ ಇದೆ. ನಾನು 2 ದಿನದಿಂದ TV ನೋಡಲಿಲ್ಲ, ಹಳ್ಳಿಗಳ ವಿಸಿಟಲ್ಲಿದ್ದೆ. ಸೊ ಅದೇನಾಗ್ತಿದೆ ಅಂತ ನನಗೆ ಗೊತ್ತಿಲ್ಲ ಸರ್. ಅದಕ್ಕೆ
ಸರ್, ಸಾಕಷ್ಟು ಕಡೆ ಇಲ್ಲಿ ಏನಾಗ್ತಾ ಇದೆ, ನಿಮ್ಮ PDO ಅವ್ರು ಹೇಳೋ ಪ್ರಕಾರ ಏನು ಕೆಲವರಿಗೆ ಮನೆ ಸ್ಯಾಂಕ್ಷನ್ ಮಾಡಿರ್ತೀವಿ, ಗುಡಿಸಲು ಮನೆ, ಮತ್ತೆ ಅವ್ರು ಹಾಗೆ ಉಟ್ಕೊಂಡು ಮನೆ ಕೇಳ್ತಾ ಇದ್ದಾರೆ ಅಂತಂದು.
ಇಲ್ಲ ಇಲ್ಲ, ಅದು ಏನಾಗ್ಬಿಟ್ಟಿರುತ್ತೆ, GPS ಮಾಡಲಿಲ್ಲ ಅಂದರೆ ರಿಜೆಕ್ಟ್ ಆಗುತ್ತೆ. 2011ರಲ್ಲಿ ಕೆಲವರು ದುಡ್ಡು ತೊಗೊಂಡ್ಬಿಟ್ಟಿರ್ತಾರೆ, ಮತ್ತೆ ಕೆಲವು ಸ್ಕೀಮಲ್ಲಿ 74,500 ರೂಪಾಯಿ ಬರುತ್ತೆ. ಅವ್ರೇನು ಕೇಳೋದು, ಸ್ವಾಮಿ ಅಷ್ಟು ದುಡ್ಡಲ್ಲಿ ಮನೆ ಕಟ್ಕೊಳಕ್ಕಾಗಲ್ಲ ಅಂತ. ಈಗ ಅದೇ ನಮ್ಮ ಚಾಲೆಂಜ್. ಏನಿಲ್ವೇ, ನನಗೆ ಕಾನೂನನ್ನ ಬದಲಿಸೋ ಶಕ್ತಿ ಅಂತೂ ನನಗಿಲ್ಲ ಅಲ್ಲ. ಈಗ ಹಳ್ಳಿಗಳಲ್ಲಿ ನನಗೆ ನೋಡ್ತಾ ಇದ್ರೆ ಯಾಕೆ ಊರಿಗೊಂದು 100 ಮನೆ ಹಾಕಬಾರ್ದು, ಪಾಪ ಒಂದು 3-3 ಲಕ್ಷ 4-4 ಲಕ್ಷ ಕೊಟ್ಟು ಯಾಕೆ ಒಂದು ಒಳ್ಳೆ ಮನೆ ಕಟ್ಸ್ಕೊಡ್ಬಾರ್ದು? 1.5 ಲಕ್ಷದಲ್ಲಿ ಏನಾಗುತ್ತೆ, 1,20,000ದಲ್ಲಿ ಏನಾಗುತ್ತೆ, 2 ಲಕ್ಷದಲ್ಲಿ ಹೆಂಗೆ ಮನೆ ಕಟ್ಟೋಕ್ಕಾಗುತ್ತೆ, ಏನು ಫಿನಿಶ್ ಮಾಡೋಕ್ಕಾಗುತ್ತೆ? ಅಟ್ಲೀಸ್ಟ್ ಯಾಕೆ ಒಂದು 3 ಲಕ್ಷ 4 ಲಕ್ಷ ಒಂದು 5 ಲಕ್ಷದಲ್ಲಿ ಒಂದು ಮನೆ ಕಟ್ಕೊಡ್ಬಾರ್ದು? ಇಲ್ಲ ಯಾಕೆ ಮನೆಗಳು ಸರ್ಕಾರನೇ ಕಟ್ಟಿ ಕೊಡಬಾರ್ದು? ಅವ್ರಿಗೆ ದುಡ್ಡು ಕೊಡೋದಕ್ಕಿಂತ ಒಂದು ಏರಿಯಾದಲ್ಲಿ ಒಂದು ಡುಪ್ಲೆಕ್ಸ್ ಥರ ಕಟ್ಟಿ ಯಾಕೆ ಕೊಡಬಾರ್ದು? ಇಂಥ ಥಾಟ್ಸ್ ಎಲ್ಲ ನನಗೆ ಬರುತ್ತೆ. ಆ ಪೊಸಿಷನ್ಗೆ ಹೋಗ್ತೀನಲ್ಲ ಒಂದಿನ, ಆವತ್ತು ಇದನ್ನು ಇಂಪ್ಲಿಮೆಂಟ್ ಮಾಡ್ತೀನಿ.
ಸರ್, ಕೆಲವು ಮನೆಗಳಲ್ಲಿ 3 ಜನ ಇರ್ತಾರೆ, 3 ಜನನೂ ಒಂದೇ ರೇಷನ್ ಕಾರ್ಡಲ್ಲಿ ಇರ್ತಾರೆ. ಅವ್ರಿಗೆ 3 ಮನೆ ಬೇಕು ಅಂತ ಅನ್ನೋ ಬೇಡಿಕೆಗಳು ಬಂದಿದೆ ಅಂತ ನಾವು ತಿಳಿದು ಬಂತು.
ಇಲ್ಲ, ಬಂದಿದೆ ಸರ್, ಬಟ್ ಅದು ಕಾನೂನಲ್ಲಿ ಅವಕಾಶ ಇಲ್ಲ ಸರ್, ಕಾನೂನಲ್ಲಿ ಅವಕಾಶ ಇಲ್ಲ, ಅದೇ ಚಾಲೆಂಜ್.
ಈ ಥರದ್ದು ಕಾನೂನಲ್ಲಿ.
ಸರ್, ತಾವು ಬಂದ ಮೇಲೆ ಅಧಿಕಾರಿಗಳು ಸ್ವಲ್ಪ ಚುರುಕಾಗಿದ್ದಾರೆ ಅಂತ ಮಾಹಿತಿ ಸರ್.
ಇಲ್ಲ, ಅವರು ಅಧಿಕಾರಿಗಳು ಚುರುಕಾಗಿ ಇದ್ದರು, ಆದರೆ ಅವರು ಕಷ್ಟಪಡ್ತಿದ್ರು. ಆದರೆ ಹಳ್ಳಿಗಳಿಗೆ ಬಂದಾಗ ಅವ್ರಿಗೆ ಇಂಟೆನ್ಸಿಟಿ ಆಫ್ ಸಮಸ್ಯೆ ಅರ್ಥ ಆಗ್ತಿದೆ. ನನಗೆ ಏನಾಗುತ್ತೆ ಸರ್, ನನಗೆ ಅಯ್ಯೋ ಅನಿಸುತ್ತೆ ಸರ್, ಕೆಲವು ಮನೆಗಳೆಲ್ಲ ಸುತ್ತಿದ್ರೆ ಹೆಂಗೆ ಸಾಲ್ವ್ ಮಾಡೋದು, ಹೆಂಗೆ ಅಷ್ಟು ಬಡತನನ, ಪಾಪ ಟೆಕ್ನಿಕಲ್ ರೀಸನ್ಸಿಂದ ಮನೆ ರಿಜೆಕ್ಟ್ ಆಗಿರುತ್ತೆ, ಸ್ವಾಮಿ ಮನೆ ಕೊಡಿಸಿ ಅಂತಾರೆ. ನಾನು ಎಮೋಷ್ನಲ್ ಆಗ್ತೀನಿ, ಹೆಂಗಲ್ಲಿ ಮನೆ ಹಾಕ್ಸೋದು ಹೆಂಗೆ, ಏನು ಮಾಡಿದ್ರು ಯಾವ ರೀಸನ್ನೇ ಇಲ್ಲ, ಭಾಳ ಇಂಪಾಸಿಬಲ್ಲು ಟೆಕ್ನಿಕಲಿ ಹಂಗೆ ರಿಜೆಕ್ಟ್ ಆಗಿರುತ್ತೆ, ಬಟ್ ಮನೆ ಇರಲ್ಲ. ಆದರೂ ಏನೋ ಪ್ರಯತ್ನ ಪಡ್ತಿದ್ವಿ ಶಕ್ತಿ ಮೀರಿ ಅಷ್ಟೇ.
ಇಲ್ಲ ಸರ್, ಅಧಿಕಾರಿಗಳಿಗೆ ಗೊತ್ತಿರಲ್ಲ ಇಷ್ಟೊಂದು ಸಮಸ್ಯೆಗಳಿದೆ ಅಂತ ಹಳ್ಳಿಗಳಲ್ಲಿ, ತಾವು ಬಂದ ಮೇಲೆ ಗೊತ್ತಾಗ್ತದೆ.
ನನಗೆ ಮುದ್ದೇನಹಳ್ಳಿಗೆ ಹೋದಾಗ ಮುದ್ದೇನಹಳ್ಳಿದೇ ದೊಡ್ಡ ಕಷ್ಟ ಅನ್ಕೊಂಡೆ, ಮಂಚನಹಳ್ಳಿಗೆ ಹೋದಾಗ ಅದು ಇನ್ನೂ ಕಷ್ಟ ಅನ್ಕೊಂಡೆ. ಗೊಲ್ಲಹಳ್ಳಿ ಪಂಚಾಯತಿಗೆ ಚಿಕ್ಕಬಳ್ಳಾಪುರ ಕೂದಲೆಳೆ ದೂರದಲ್ಲಿದೆ, ಏನು ಅಭಿವೃದ್ಧಿ ಆಗಿದೆ, ಏನು ಡೆವಲಪ್ ಆಗಿದೆ ಈ ಊರಿಗೆ? ಸ್ವಾತಂತ್ರ್ಯ ಒಂದು ವಾಟರ್ ಫಿಲ್ಟರ್ ಹಾಕ್ಸೋಕ್ಕಾಗ್ಲಿಲ್ವಾ ಸರ್ಕಾರದ ಕೈಯಲ್ಲಿ? ಯಾವುದೇ ಸರ್ಕಾರಗಳಿರಲಿ ಒಂದು ವಾಟರ್ ಫಿಲ್ಟರ್ ಕೊಡ್ಸೋಕ್ಕಾಗ್ಲಿಲ್ವಾ? ಒಂದು ರೋಡ್ ಹಾಕ್ಸೋಕ್ಕಾಗ್ಲಿಲ್ವಾ? 15 ವರ್ಷ ಆಗಿದೆ ಇದು ಹಾಳಾಗಿ. ನಾನು ಹೇಳೋದು ಇದೆಲ್ಲ ಮಾಡದೇ ಇರೋ, ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಚಿಕ್ಕಬಳ್ಳಾಪುರದಲ್ಲಿ MG ರೋಡಲ್ಲೋ BB ರೋಡಲ್ಲೋ ಆ ಕಡೆ ಈ ಕಡೆ ಒಂದು 4 ಫ್ಲೋರ್ ಬಿಲ್ಡಿಂಗ್ ಕಟ್ಬಿಟ್ಟಾಗೋ ನಾನು ಕಟ್ಟಿಸ್ದೆ, ಅಭಿವೃದ್ಧಿ ಅಂದರೆ ಅದ ಅಲ್ವೇ? ಈಗ ನನಗೆ ಬರೋ ಅನುದಾನದಲ್ಲಿ ನಾನು ಯಾವುದೋ ಒಂದು 4 ಫ್ಲೋರ್ ಬಿಲ್ಡಿಂಗ್ ಕಟ್ಬಿಟ್ಟು ನೋಡಿ ನಾನೇ ತಂದೆ ಅಂತ ಅಲ್ವಾ? ನಾನು ಹೇಳೋದು ಒಂದು 50 ಕೋಟಿ ಅಲ್ಲಿ ಯಾವುದೋ ಬಿಲ್ಡಿಂಗ್ ಮೇಲೆ ಹಾಕೋ ಬದಲು ಈಗ ಭಾಳಷ್ಟು ಜನ ಏನಂದ್ರೆ ಕಾಣಿಸೋದು ಕಟ್ಟು ಕಾಣಿಸೋ, ನಾನು ಹೇಳೋದು ಅಂಥದ್ದು ಮಾಡೋಕ್ಕಾಗುತ್ತೆ ಇಲ್ಲ ಗೊತ್ತಿಲ್ಲ. ಒಂದಷ್ಟು ಜನ ಊರುಗಳಿಗೆ ರೋಡುಗಳು, ಫಿಲ್ಟರ್ಗಳು, ವಾಟ್ರು ಇವೆಲ್ಲ ತುಂಬ ಚಾಲೆಂಜ್ ಇದೆ ಸರ್.
ಅಂದ್ರೆ ಸರ್, ಚಿಕ್ಕಬಳ್ಳಾಪುರದಲ್ಲಿ ಬಹಳಷ್ಟು ಟೂರಿಸಂ ಡೆವಲಪ್ಮೆಂಟ್ ಆಗಿದೆ, ಬಟ್ ಯಾಕೆ ಸರ್ ಗ್ರಾಮೀಣ ಭಾಗದಲ್ಲಿ ಯಾಕೆ ಡೆವಲಪ್ಮೆಂಟ್ ಆಗಿದೆ?
ಇಲ್ಲ, ಇದೇನಾಗಿದೆ ಈ ಕಡೆ ಬಂದ್ಬಿಟ್ಟಿದೆ, ಇದು ಟೂರಿಸಮ್ಗೆ ಲಿಂಕ್ ಮಾಡಬೇಕಿದು. ಈಗ ಆವಲು ಬೆಟ್ಟ ಇದೆ, ಆವಲು ಬೆಟ್ಟ ಟೂರಿಸಂ ಸ್ಪಾಟ್ ಅಲ್ವಾ?
ಈಶಾ ಫೌಂಡೇಶನ್
ಅದೇ ಈಶಾ ಫೌಂಡೇಶನ್ ಆ ಕಡೆ ಇದೆ, ಈ ಕಡೆ ಈಶಾ ಫೌಂಡೇಶನ್ ಆದ್ಮೇಲೆ ಇದಿರೋದ್ರಿಂದ ಸ್ವಲ್ಪ ಇದು ರಿಮೋಟೆಸ್ಟಲ್ಲೇ ಇದೆ. ಬಟ್ ಆದರೂ ಪ್ರಯತ್ನ ಪಡ್ತೀವಿ ಸರ್, ಓವರ್ ಆಲ್ ಡೆವಲಪ್ ಮಾಡ್ತೀವಿ.
ಸರ್, ಈ ಎರಡು ಗ್ರಾಮಗಳಿಗೆ
ಸ್ವಚ್ಛತೆ ಬಗ್ಗೆ ಸರ್, PDOಗಳೆಲ್ಲ ನೀವು ಕರೆದು ಒಂದು ಮೀಟಿಂಗ್ ಮಾಡಿಬಿಟ್ಟು ಅಭಿವೃದ್ಧಿ ಮಾಡ್ಬೋದಲ್ಲ ಸರ್?
ಮೀಟಿಂಗ್ ಮಾಡಿದ್ರೆ ಅಭಿವೃದ್ಧಿ ಆಗಲ್ಲ ತಮ್ಮ, ಜನ ಮೀಟ್ ಮಾಡಿದ್ರೆ ಅಭಿವೃದ್ಧಿ ಆಗುತ್ತೆ.
ಅಲ್ಲ ಸರ್, ಒಂದು PDO.
ಅಲ್ಲಲ್ಲ, ಎಲ್ಲರೂ ಮೀಟಿಂಗ್ಗಳು ಮಾಡಿ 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 ಕಡಿದು ಕಟ್ಟೆ ಹಾಕಿ ದುರ್ಗಶ್ರೀ ಗ್ರ್ಯಾಂಡಲ್ಲಿ ಟೀ ಕುಡ್ಕೊಂಡು ಕೂತಿದ್ದಾರೆ ಅಲ್ವಾ? ನಾನು ದುರ್ಗಶ್ರೀ ಗ್ರ್ಯಾಂಡಲ್ಲಿ ಟೀ ಕುಡಿಯಲ್ಲ, ದುರ್ಗಾ ಮಹೇಶ್ವರಿ ಆಶೀರ್ವಾದದಿಂದ ಹಳ್ಳಿಗೆ ಬರ್ತಾ ಇದ್ದೀನಿ.
ಸರ್, ಈ ಎರಡು ಗ್ರಾಮಗಳಿಗೆ ವಾಟರ್ ಫಿಲ್ಟರ್ ಇದೆಯಾ ಸರ್?
ಸರ್, ಈಗ ಜನ ಇದ್ದೇಳಕ್ ಮುಂಚೆ ಒಂದ್ ನಿಮಿಷ ಸರ್.
ಇಲ್ಲ ಇಲ್ಲ, ಈ ಊರಿಗೂ ಇಲ್ಲ, ಹಿಂದೆ ಊರಿಗೂ ಇಲ್ಲ, ಅಲ್ಲೂ ಇಲ್ಲ, ಅಲ್ಲ ಇವರು ಅವಳುಗುರ್ಕಿ.
ಇಲ್ಲ ಸರ್, ತಿಮ್ಮಾರಪ್ಪನಹಳ್ಳಿಗೆ ಹೋಗಿದ್ವಲ್ಲ ಅಲ್ಲಿ. ಹೋಗ್ಬೇಕು, ಇಲ್ಲ ಅಂದ್ರೆ ಒಟ್ಟಾರೆ ಈ ಪಂಚಾಯತಿಯಲ್ಲಿ ಎಲ್ಲೂ ಇಲ್ಲ.
ನಾನು ವಾಟರ್ ಫಿಲ್ಟ್ರು ಒಂದು ಹಳ್ಳಿಯಲ್ಲಿ ನೋಡಿದೆ, ಬಟ್ ಅದು ಸ್ವಲ್ಪ ಸಮಸ್ಯೆ ಇತ್ತು, ಅದು ಸರಿ ಮಾಡಿದೆ.
ನಿನ್ನೆ
ಸರ್, ಜನ ಹೇಳಕ್ ಮುಂಚೆನೆ pradeepeshwar ಗ್ರಾಮದಲ್ಲಿ ಇರ್ತಾರೆ.
ಇದು ಮುಂಚೆನೆ.
ನಾನು ಇವತ್ತು 5 ಗಂಟೆಗೆ IBL ಇವತ್ತು ಒಂದು ಎಲ್ಲ ನಮ್ಮ ಕೆಲವರೆಲ್ಲ ಬಂದಿದ್ರು, 5 ಗಂಟೆಗೆ ಅಲ್ಲಿ ಮೀಟಿಂಗ್ ಇಟ್ಟಿದ್ದೆ.
ಏನ್ ಸರ್ ಇದು ವಿಶೇಷ ಬೆಳಗ್ಗೆ?
ನನಗೆ ಬೆಳಗ್ಗೆ 3, 3:30ಗೆ ಎದ್ದ ಅಭ್ಯಾಸ. ಇದು ನನಗೆ ಮೊದಲಿಂದ ನಾವು ಸಿದ್ಧಗಂಗೆ ಮಠದಲ್ಲಿ ಓದಿರೋದು. ನಮ್ಮ PT master 3:30 4 ಗಂಟೆಗೆ ಓಡೋದು ಎಪ್ಸೋರು. 4 ಗಂಟೆಗೆ ಓಡೋಗಿ ಸ್ನಾನ ಮಾಡಿ 5 ಗಂಟೆಗೆ ರೆಡಿಯಾಗಿ ಪ್ರೇಯರ್ಗೆ ಬರ್ತಿದ್ವಿ. 4 ಗಂಟೆಗೆ ಡೈಲಿ ಪ್ರೇಯರ್ ಕೊಡ್ತಿದ್ವಿ. ಅದು ಅಭ್ಯಾಸ ನಿರಂತರವಾಗಿ ಹಂಗೆ ಬಂದ್ಬಿಟ್ಟಿದೆ. ಈಗಲೂ ಅದು ಎಷ್ಟೊತ್ತಿಗೆ ನಿದ್ದೆ ಮಾಡಿದ್ರು 3:30 4ಕ್ಕೆ ಎಚ್ಚರಿಕೆ ಆಗೇ ಆಗುತ್ತೆ. ಹಳ್ಳಿಗಳಿಗೆ ಬರ್ತಾ ಇದೀವಿ. ಬೆಳಗ್ಗೆ ಬಂದರೆ ಆಫೀಸರ್ಸು ಜನ, ನಾನೇನಂದರೆ ಮತ್ತೆ ಅವ್ರು ಕೂಲಿ ಕೆಲಸಕ್ಕೆ ಹೋಗ್ಬೇಕಾಗುತ್ತಲ್ಲ, MLA ಹೊಸ್ತಾಡು ಅಂತ ಕೂಲಿ ಕೆಲಸ ಬಿಡೋಕ್ಕಾಗಲ್ಲ. ಮತ್ತು ನನಗೆ ಅರ್ಥ ಆಗಿದ್ದೇನೆಂದರೆ ಇದು ಮನೆ ಮನೆಯೂ ಹೋದ್ರೇ ಇಲ್ಲಿ ಕಷ್ಟ ಸಾಲ್ವ್ ಮಾಡೋಕ್ಕಾಗೋದು. ಬಟ್ ಅದಕ್ಕೆ ಪೇಷನ್ಸ್ ಆಗಿ ಸುತ್ತಾ ಇದ್ದೀನಿ ಸರ್.